ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗ ಬಂದ ಒಂದು ಬ್ರೇಕಿಂಗ್.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅಗ್ನಿಗ್ರಾಮವು ಮೂಲಭೂತ ಸೌಲಭ್ಯದಿಂದ ವಂಚಿತವಾಗಿದೆ ಎಂದು A nine news, J K news, news twenty four Bharat, Star Kannada news, P N news ಮಾಡಿದ ವರದಿಗೆ ಸ್ಪಂದಿಸಿದ ಹುಣಸಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಬಸಣ್ಣ ನಾಯಕ್ರವರು ಇಂದು ಅಗ್ನಿಗ್ರಾಮಕ್ಕೆ ಭೇಟಿ ನೀಡಿದರು. ಭೇಟಿ ನೀಡಿ ಅಗ್ನಿಗ್ರಾಮದ ಸಮಸ್ಯೆಗಳ ಬಗ್ಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಸಿಬ್ಬಂದಿರವರಿಗೆ ತರಾಟೆಗೆ ತೆಗೆದುಕೊಂಡರು. ಗ್ರಾಮ ಪಂಚಾಯಿತಿಯ ಶೌಚಾಲಯಕ್ಕೆ ಭೇಟಿ ನೀಡಿ ಶೌಚಾಲಯ ಸರಿಪಡಿಸುವಂತೆ ಅಭಿವೃದ್ಧಿ ಅಧಿಕಾರಿ ಮಹಮ್ಮದ್ ಜಹೀರ್ ರವರಿಗೆ ತಿಳಿಸಿದರು. ಇದೇ ವೇಳೆ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿ ಶಾಲೆಯ ವಿದ್ಯಾರ್ಥಿಗಳು ತಿಂದ ಪ್ಲೇಟನ್ನ ಬಾಟಲ್ ನೀರಿನಲ್ಲಿ ತೊಳೆಯುವುದನ್ನ ನೋಡಿ ಶೀಘ್ರವಾಗಿ ನೀರಿನ ಸಮಸ್ಯೆಯನ್ನ ಬಗೆಹರಿಸುತ್ತೇನೆ ಎಂದು ಹೇಳಿದರು. ಶಾಲೆಯ ಆವರಣವನ್ನ ಸುತ್ತಾಡಿ ಶಾಲೆಯ ಕಾಂಪೌಂಡ್ ನಿರ್ಮಾಣದ ಬಗ್ಗೆ ಅಧಿಕಾರಿಗಳ ಜೊತೆಗೆ ಕರೆಯ ಮೂಲಕ ಮಾತನಾಡಿದರು ಹಾಗೂ ಪ್ರೌಢಶಾಲೆಯ ಜಾಗವನ್ನ ಸರ್ವೆ ಮಾಡಿಸಲು ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದರು ಮತ್ತು ಶಾಲೆಗೆ ಹೋಗುವಂತಹ ರಸ್ತೆಯ ಬದಿಗೆ ಜಂಗಲ್ ಕಟಿಂಗ್ ಮಾಡಿ ಕೊಡುವುದಾಗಿ ಭರವಸೆ ನೀಡಿದರು ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರ ಹಾಗೂ ಸಹ ಶಿಕ್ಷಕರ ಜೊತೆಗೂಡಿ ಶಾಲೆಯ ಶೌಚಾಲಯ ಮತ್ತು ಅಡುಗೆ ಬಗ್ಗೆ ಮಾಹಿತಿ ಪಡೆದು ಊರಿನ ಹಾಗೂ ಶಾಲೆಯ ಸಮಸ್ಯೆಗಳನ್ನು ಅತಿ ಶೀಘ್ರವಾಗಿ ಬರೆ ಬಗೆಹರಿಸುತ್ತೇನೆ ಎಂದು ತಿಳಿಸಿದರು. ವರದಿ ರಾಜು ಔರಾದಿ, A nine news, Hunasagi.
ಎಲ್ಲಿ ಬಾ ಎತ್ತು ನಮ್ಮ ಬಿಲ್ ಕಲೆಕ್ಟರ್ ಬಂದಿದ್ದಲ್ಲ ಬಾ, ಎಷ್ಟು ಸೈಜ್ ಇದು?
ಇಲ್ಲೇ ಅದ ಸರ್.
Three sixty into
ಇಲ್ಲ ಸರ್, ಮೂರು ಎಕರೆ ಹನ್ನೆರಡು ಗುಂಟೆ ಇಪ್ಪತ್ತೊಂದು ಈ ಸೈಜ್. ಸರ್, ಪೂರ್ವ ಪಶ್ಚಿಮ ಫೋರ್ ಹಂಡ್ರೆಡ್ ಫೀಟ್ ಆಗುತ್ತೆ. ಉತ್ತರ ದಕ್ಷಿಣ ಆದರೆ ತ್ರೀ ಸಿಕ್ಸ್ಟಿ ಆಗುತ್ತೆ.
three sixty into four hundred.
ಒಂದು ಸೈಡ್ Ramu sir ತಗೊಂಡು, ರಾಮು ಸರ್, ರಾಮು ಸರ್ ತಗೊಂಡು. ಒಂದು ಸೈಡ್ ತ್ರೀ ಟೆನ್ ಬರುತ್ತೆ ಸರ್.
ಅದೇ ನಾಳೆ ಮೀಟಿಂಗ್ ಇಲ್ಲ, ಎಲ್ಲಿ ಎಲ್ಲಿ ಬರ್ಬೇಕು? ಇಲ್ಲೇ ಎಲ್ಲ ಕ್ಲೀನ್ ಮಾಡ್ಬೇಕು, ನೀಟಾಗಿ ಇಡ್ಬೇಕು. ಮಾಡ್ಬೇಕಪ್ಪ, ಕನ್ವಿನ್ಸ್ ಮಾಡ್ಬೇಕು. ಅಷ್ಟು ಕರ್ಕೊಂಡೋಗಿ ಅದು ಬಬ್ಬು ನಾರಾದ್ರಾಗ ಹೋಗಿ ನಿಂದ್ರಿಸ್ಬೇಕು ಮೆಂಬರ್ಗಳೆಲ್ಲ ಕರ್ಕೊಂಡೋಗಿ ವರ್ಷ ಹಂಗೆ ಇರ್ಬೇಕಂತಾರೆ ನಾವು.
ಮೆಸೇಜ್ ಹಾಕ್ಯಾರ ನೋಡಿ, ನಿಮ್ಮ ಮೊಬೈಲ್ ತೆಗ್ದು ನೋಡ್ರಿ.
ನಾವೇ ಮಾಡಿ ಸರ್, ಮಾಡಿ ಮ್ಯಾಗ ಹೇಳಿನವ್ರಿಗೆ ಮಾಡಿ ನೋಡಿದ ಮ್ಯಾಗ ಒಳ್ಳೆ ನಿಮ್ಗೆ ಫೋಟೋ ತೋರ್ಸಿ ಅಂತಂದ್ರೆ ಅದು ಮತ್ತೆ ಮನೆ ಮುಟ್ಟ ಅಂತ ಹೇಳಿ ತಿರುಗಿ ಒಂದು ವಾರ ಆಯ್ತು. ಒಂದು ವಾರ ಆಯ್ತು. ಅದ್ಮ್ಯಾಗ ನಾನು ಹೇಳಿದೆ, ನೀರು ಬರ್ತಾರೆ ಸರ್, ಈಗ ಬರ್ತಾರೆ, ಈಗ ಬರ್ತಾರೆ, ಅರ್ಧ ಮಾಡ್ದೆ ಸರ್ ನೀರು ಏನು ಮಾಡೋದು. ಅಲ್ಲೆಲ್ಲ ಪೈಪ್ ಎಲ್ಲ ಹೊಡೆದವ್ರಿ, ಡ್ಯಾಮೇಜ್ ಆಗ್ಯಾವ ಸರ್.
ಕಟಿಂಗ್
ಕನೆಕ್ಷನ್
ಕಲೆಕ್ಷನ್ ಕಿತ್ತಾರ, ಎಲ್ಲ ಕಿತ್ತಾರ ಸರ್. ಏನು ಕೆಲಸ ಕರೆಕ್ಟಾಗಿ ಇಲ್ರಿ ಸರ್.
ಸ್ವಲ್ಪ ನೀವು ಊರವರು ಸ್ವಲ್ಪ ಕಾಳಜಿ ವಹಿಸ್ರಿ, ಮಾಡಿ ಕೊಟ್ಮೇಲೆ.
ಸರ್, ನಾವು ನಾವೇ ಮಾಡಿವಿ ಸರ್, ಹೇಳಿ ನಾನೇ ಹೆಸರು ನಾನೇ ಮಾಡೀನಿ ಸರ್. ಎಲ್ಲ ಇದೆಲ್ಲ ನಾನೇ ಮಾಡೀನಿ ಸರ್. ಇದೆಲ್ಲ ಕಿತ್ತೆಲ್ಲ ನಾನೇ ಸುದ್ದು ನಾನೇ ಮಾಡೀನಿ ಸರ್. ನಿಮ್ಮ ಹತ್ರ ವಿಡಿಯೋ ಹಾಕಿದ್ದೀನಿ ಎಲ್ಲ.
ಈಗ ನಾಳೆ ಮಾಡಿಸ್ಕೊಡಕ್ ಅಧ್ಯಕ್ಷರೇ, ಅದು ಮೀಟಿಂಗ್ ಹಂಗ ಆಗ್ತದ.
ಅಲ್ಲಿ ಪೈಪ್ ಹೊಡೆದೆಲ್ಲ ಮಾಡಿದ್ವಿ.
ನಾಳೆ ಇದನ್ನು ವರ್ಕ್ ಮಾಡಿಸ್ಕೊಡ್ರಿ. ಕೆಳಗಲೆ ಪೈಪ್
ಸರ್, ಮೊನ್ನೆ ಎಫ್ ಎಂ ಜೈನು ಬಂದು ಪ್ಲಾನ್ ಮಾಡ್ಕೊಂಡು ಹೋಗ್ಯಾರ ಸರ್.
ಹ್ಮ್ ಇದ್ರಾಗ ಜೆ ಜೆ ಎಮ್ನೆ ಮಾಡ್ತಾರ ಅವರು.
ಅದು ಆ ಮೋಟ್ರ್
ಸದ್ಯಕ್ಕೆ ತಾತ್ಕಾಲಿಕ ಕಲೆಕ್ಷನ್ ಮಾಡ್ರಿ ಜೆ ಜೆ ಎಮ್ನೆ ಮಾಡೋರಿಗೆ.
ಇಲ್ಲ
ಈ ನರೇದಾಗ ಈಗ ತಗೊಂಡಿದ್ದು ಆಕ್ಷನ್
ಆಲ್ರೆಡಿ ಲಾಸ್ಟ್ ಟೈಮ್ ತೊಗೊಂಡ್ರೆ ಸರ್, ಆರ್ಡರ್ ಆದ್ರೆ ನಮಗೆ
ಈ ಸಲ ಸೆಪ್ಟೆಂಬರ್ ಐದಕ್ಕೆ ಸ್ಟಾರ್ಟ್ ಮಾಡಕತ್ತೀವಲ್ಲ, ಅದ್ರಾಗೆಲ್ಲ ಇದು ಯಾಕ
ಅದು ನಾವು ರೆಗ್ಯುಲರ್ದಾಗ ತೊಗೊಲಿಲ್ಲ ಸರ್, ಅಡಿಷನಲ್ದಾಗ ತೊಗೊಂಡಿದ್ದೀವಿ ಸರ್. ಈಗ ಆಮೇಲೆ ಕೊಡೋದು ಬಿಟ್ಬಿಟ್ವಿ ಸರ್.
ರೆಗ್ಯುಲರ್ ಯಾವ್ದ್ರಾಗ
ನಾವು ಅಡಿಷನಲ್ದಾಗ ತೊಗೊಂಡಿವಿ ನೋಡಿ ಸರ್.
ಮತ್ತೆ ಅವು ಅಪ್ರೂವಲ್ ಆಗ್ಯಾವಲ್ಲ ಎಲ್ಲ, ನೀವು ಕೊಟ್ಟಿಲ್ಲ ಬಂದಿಲ್ಲ ಅದು.
ಮೆಸೇಜ್ ಹಾಕ್ಯಾರ ನೋಡಿ, ನಿಮ್ಮ ಮೊಬೈಲ್ ತೆಗ್ದು ನೋಡ್ರಿ.
ನಾವೇ ಮಾಡಿ ಸರ್, ಮಾಡಿ ಮ್ಯಾಗ ಹೇಳಿನವ್ರಿಗೆ ಮಾಡಿ ನೋಡಿದ ಮ್ಯಾಗ ಒಳ್ಳೆ ನಿಮ್ಗೆ ಫೋಟೋ ತೋರ್ಸಿ ಅಂತಂದ್ರೆ ಅದು ಮತ್ತೆ ಮನೆ ಮುಟ್ಟ ಅಂತ ಹೇಳಿ ತಿರುಗಿ ಒಂದು ವಾರ ಆಯ್ತು. ಒಂದು ವಾರ ಆಯ್ತು. ಅದ್ಮ್ಯಾಗ ನಾನು ಹೇಳಿದೆ, ನೀರು ಬರ್ತಾರೆ ಸರ್, ಈಗ ಬರ್ತಾರೆ, ಈಗ ಬರ್ತಾರೆ, ಅರ್ಧ ಮಾಡ್ದೆ ಸರ್ ನೀರು ಏನು ಮಾಡೋದು. ಅಲ್ಲೆಲ್ಲ ಪೈಪ್ ಎಲ್ಲ ಹೊಡೆದವ್ರಿ, ಡ್ಯಾಮೇಜ್ ಆಗ್ಯಾವ ಸರ್.
ಕನೆಕ್ಷನ್.
ಕಲೆಕ್ಷನ್ ಕಿತ್ತಾರ, ಎಲ್ಲ ಕಿತ್ತಾರ ಸರ್. ಏನು ಕೆಲಸ ಕರೆಕ್ಟಾಗಿ ಇಲ್ರಿ ಸರ್.
ಸ್ವಲ್ಪ ನೀವು ಊರವರು ಸ್ವಲ್ಪ ಕಾಳಜಿ ವಹಿಸ್ರಿ, ಮಾಡಿ ಕೊಟ್ಮೇಲೆ.
ಸರ್, ನಾವು ನಾವೇ ಮಾಡಿವಿ ಸರ್, ಹೇಳಿ ನಾನೇ ಹೆಸರು ನಾನೇ ಮಾಡೀನಿ ಸರ್. ಎಲ್ಲ ಇದೆಲ್ಲ ನಾನೇ ಮಾಡೀನಿ ಸರ್. ಇದೆಲ್ಲ ಕಿತ್ತೆಲ್ಲ ನಾನೇ ಸುದ್ದು ನಾನೇ ಮಾಡೀನಿ ಸರ್. ನಿಮ್ಮ ಹತ್ರ ವಿಡಿಯೋ ಹಾಕಿದ್ದೀನಿ ಎಲ್ಲ.
ಈಗ ನಾಳೆ ಮಾಡಿಸ್ಕೊಡಕ್ ಅಧ್ಯಕ್ಷರೇ, ಅದು ಮೀಟಿಂಗ್ ಹಂಗ ಆಗ್ತದ.
ಅಲ್ಲಿ ಪೈಪ್ ಹೊಡೆದೆಲ್ಲ ಮಾಡಿದ್ವಿ.
ನಾಳೆ ಇದನ್ನು ವರ್ಕ್ ಮಾಡಿಸ್ಕೊಡ್ರಿ. ಕೆಳಗಲೆ ಪೈಪ್
ಸರ್, ಮೊನ್ನೆ ಎಫ್ ಎಂ ಜೈನು ಬಂದು ಪ್ಲಾನ್ ಮಾಡ್ಕೊಂಡು ಹೋಗ್ಯಾರ ಸರ್.
ಹ್ಮ್ ಇದ್ರಾಗ ಜೆ ಜೆ ಎಮ್ನೆ ಮಾಡ್ತಾರ ಅವರು.
ಅದು ಆ ಮೋಟ್ರ್.
ಸದ್ಯಕ್ಕೆ ತಾತ್ಕಾಲಿಕ ಕಲೆಕ್ಷನ್ ಮಾಡ್ರಿ ಜೆ ಜೆ ಎಮ್ನೆ ಮಾಡೋರಿಗೆ.